मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ರಾಹುಲ್ ಗಾಂಧಿ ಅವರ ಕಾರ್ಯಕ್ರಮ ಇವತ್ತು ನಾನಿದು ರೆಕಾರ್ಡ್ ಮಾಡಿದಂತ ಸಂದರ್ಭದಲ್ಲೇ ಇನ್ನೊಂದು ಅವರು ಟ್ವೀಟ್ ಅನ್ನ ಮಾಡಿದ್ದಾರೆ ರಾಹುಲ್ ಗಾಂಧಿ. ಬಹಳ ಸಂಕ್ಷಿಪ್ತವಾಗಿದೆ, ಅದು ಬಹಳ ಪ್ರಮುಖವಾದದ್ದು ಕೂಡ. ಅದಕ್ಕೋಸ್ಕರ ಈ ಟ್ವೀಟ್ ನ ನಿಮ್ಮ ಮುಂದೆ ಓದ್ತಾ ಇದ್ದೀನಿ. ಏನಂತಂದ್ರೆ ರಾಹುಲ್ ಗಾಂಧಿ ಹೇಳ್ತಾರೆ, ಚುನಾವಣಾ ಆಯೋಗದ ಕುರಿತಂತೆ ಏನೀಗ ದೊಡ್ಡ ಒಂದು ಬಿರುಗಾಳಿಯನ್ನು ಎಬ್ಬಿಸಿದ್ರು ರಾಹುಲ್ ಗಾಂಧಿ, ಅದಕ್ಕೆ ಈ ಒಂದು ಉತ್ತರವನ್ನು ಕೂಡ ಚುನಾವಣಾ ಆಯೋಗ ಕೊಡ್ತು. ಅಂದ್ರೆ ನಾವೆಲ್ಲಾ ದಾಖಲಾತಿಗಳನ್ನ ಕೊಟ್ಟಿದ್ದೀವಿ ಮತ್ತು ಯಾರೇ ಕಾಂಗ್ರೆಸ್ಸಿಗರು ಯಾವುದೇ ಬೂತ್ಗಳಲ್ಲಿ ಪ್ರಶ್ನೆ ಮಾಡಿಲ್ಲ ಮತ್ತು ಯಾರೂ ಪ್ರಶ್ನೆ ಮಾಡಿಲ್ಲ, ಹಾಗಾದ್ರೆ ಎಲ್ಲ ಸರಿ ಇದೆ ಅಂತ. ಅಂದ್ರೆ ಯಾರು ಪ್ರಶ್ನೆ ಮಾಡಿಲ್ಲ ಅಂದ್ರೆ ನೀವು ಮೋಸ ಮಾಡ್ತಾನೆ ಇರ್ಬೋದಾ? ಅಂದ್ರೆ ನೀವು ಮೋಸ ಮಾಡ್ತಾನೆ ಎಲ್ಲವನ್ನು ಕಣ್ಣಿಗೆ ಮಣ್ಣೆರ್ಚಬಹುದಾ? ಇದು ಪ್ರಶ್ನೆ. ಸೊ ಇದನ್ನ ರಾಹುಲ್ ಗಾಂಧಿ ಕೇಳ್ತಾರೆ. ಅವರು ಇಂಗ್ಲಿಷ್ ಅಲ್ಲಿ ಬರೆದಾರೆ, ಅದನ್ನ ನಾನು ಟ್ರಾನ್ಸ್ಲೇಟ್ ಮಾಡ್ತಾ ಹಾಗೆ ಹೇಳ್ತಾ ಹೋಗ್ತೀನಿ. Dear Election Commission, you are a constitutional body. ನೀವು ಒಂದು ಸಾಂವಿಧಾನಿಕ ಸಂಸ್ಥೆ. Releasing releasing unsigned evasive notes to the intermediaries is not the way to respond serious questions. ಯಾವುದೇ ಸಹಿ ಇಲ್ಲದ ಉತ್ತರಗಳನ್ನ ನೀವು ಹರಡತಕ್ಕಂಥದ್ದು ಇದು ರೆಸ್ಪಾನ್ಸಿಬಲ್ ವೇ ಅಲ್ಲ. ಇದು ನೀವು ಈ ರೀತಿ ಮಾಡೋದಲ್ಲ. ನೀವು if have nothing to hide, ನಿಮ್ಮ ಹತ್ರ ಮುಚ್ಚಿಡಕ್ಕೇನೂ ಇಲ್ಲ ಅಂದ್ರೆ answer the questions in my article and prove it. ನೀವು ಯಾವುದೇ ಆನ್ಸರ್ನ ಮುಚ್ಚಿಡೋ ಹಾಗಿಲ್ಲ ಅಂದ್ರೆ ನಾನು ಪ್ರಶ್ನೆ ಆರ್ಟಿಕಲ್ ನ ಕೇಳಿರತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನ ಕೊಡಿ. ಏನು ಏನು ಉತ್ತರ, ಏನು ಪ್ರಶ್ನೆಗಳು? Publishing consolidated digital machine readable voter rolls. ನೋಡಿ, ಬಹಳ ವೆರಿ ವೆರಿ ಸ್ಪೆಸಿಫಿಕ್ ಆಗಿದೆ ರಾಹುಲ್ ಗಾಂಧಿ. ಪಬ್ಲಿಷಿಂಗ್ ಕನ್ಸಾಲಿಡೇಟೆಡ್ ಅಂದ್ರೆ ಎಲ್ಲ ಇಡೀ ಕ್ಷೇತ್ರದ, ಬೂತ್ ವೈಸ್ ಅಲ್ಲ, ಇಡೀ ಕ್ಷೇತ್ರದ ಮತ ಲಿಸ್ಟ್ ನ ಕೊಡಿ. ಡಿಜಿಟಲ್ ಡಿಜಿಟಲ್ ವೋಟರ್ ಲಿಸ್ಟ್ ನ ಕೊಡಿ. ಮಷೀನ್ ರೀಡಬಲ್, ಮತ್ತೆ ಮಷೀನ್ ಮಷೀನ್ ಅಲ್ಲಿ ಓದಂಗಿರ್ಬೇಕು, ಅವು ಕಾಣಂಗಿರ್ಬೇಕು. Voter rolls for the most recent, most recent ಅಂದ್ರೆ ಈಗ ಈಗ ಎಲೆಕ್ಷನ್ ಏನು ಲೋಕಸಭಾ ಎಲೆಕ್ಷನ್ ಬಳಸಿದ್ರಲ್ಲ ಅದನ್ನ ಕೊಡಿ. Recent elections to the Lok Sabha and Vidhan Sabha of all states including Maharashtra. ಇದು ಜಟ್ಕಾ, ಇದು ಸರ್ಜಿಕಲ್ ಸ್ಟ್ರೈಕಿಂಗ್. ಇದು ರಾಹುಲ್ ಗಾಂಧಿ ಚುನಾವಣಾ ಆಯೋಗದ ಮೇಲೆ, ಮೋದಿ ಸರ್ಕಾರದ ಮೇಲೆ ಮಾಡ್ತಾ ಇರ್ತಕ್ಕಂಥ ಸರ್ಜಿಕಲ್ ಸ್ಟ್ರೈಕ್.
ನೀವು ಓದಕ್ ಸಾಧ್ಯ ಆಗಂತಹ ಎಲೆಕ್ಟ್ರಾನಿಕ್ ಡಾಟಾವನ್ನ ಕೊಡಿ ನೀವು ನಮ್ಗೆ. ಇಡೀ ಕನ್ಸಾಲಿಡೇಟೆಡ್, ಯಾವುದೋ ಒಂದನ್ನ ಇಂಡಿವಿಜುವಲ್ ಕ್ಷೇತ್ರ ಅಲ್ಲ, ಕನ್ಸಾಲಿಡೇಟೆಡ್ ಇಡೀ ಕ್ಷೇತ್ರದ ಮತದಾರರ ಪಟ್ಟಿಯನ್ನ ಕೊಡಿ. ಆಲ್ ಸ್ಟೇಟ್ಸ್, not only ಯಾವುದೋ ಅಲ್ಲ, ಆಲ್ ಸ್ಟೇಟ್ಸ್ ಇನ್ಕ್ಲೂಡಿಂಗ್ ಮಹಾರಾಷ್ಟ್ರ ಕೊಡಿ. ರಿಲೀಸಿಂಗ್, ಇನ್ನೇನ್ ಮಾಡ್ಬೇಕು ನೀವು? Releasing all post five P M C C T V footage from Maharashtra polling booths. ಸಂಜೆ ಐದು ಗಂಟೆ ನಂತರ ಮಹಾರಾಷ್ಟ್ರದ ಎಲ್ಲ ಪೋಲ್ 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 ಬೂತ್ಗಳಲ್ಲಿ ನೀವು ಸಿ ಸಿ ಟಿವಿ ಫುಟೇಜ್ ನ ಬಿಡುಗಡೆ ಮಾಡಿ. ಐದು ಗಂಟೆ ನಂತರದ್ದು, ಐದು ಗಂಟೆವರೆಗೂ ನಿಮ್ ಡಾಟಾ ಸರಿ ಇತ್ತು, ಐದು ಗಂಟೆ ನಂತರ ನಿಮ್ ಡಾಟಾ ಏರಿಕೆ ಆಗಿದೆ. ಆ ಏರಿಕೆ ಆಗಿದೆಯಲ್ಲ, ಆ ಡಾಟಾ ಸಮಯ ಸಂಜೆ ಐದು ಗಂಟೆ ನಂತರದ ಸಿ ಸಿ ಟಿವಿ ಫುಟೇಜ್ ಗಳನ್ನ ಪಬ್ಲಿಷ್ ಮಾಡಿ. Evasion won't protect your credibility. ವೇಗ ಮಾತಾಡ್ತಕ್ಕಂಥದ್ದು ನಿಮ್ ಕ್ರೆಡಿಬಿಲಿಟಿ ಕಾಪಾಡಲ್ಲ. Telling telling the truth will, ಯಾವ ನಿನ್ನ ಕ್ರೆಡಿಬಿಲಿಟಿ ಕಾಪಾಡುತ್ತೆ? ಟ್ರೂತ್, ಸತ್ಯ ಹೇಳೋದು ಮಾತ್ರ ನಿಮ್ಮನ್ನು ಕಾಪಾಡುತ್ತೆ. ರಾಹುಲ್ ಗಾಂಧಿ ಬಹಳ ನೇರವಾಗಿ ಸ್ಪೆಸಿಫಿಕ್ ಪ್ರಶ್ನೆಗಳು ಕೇಳ್ತಾ ಇದ್ದಾರೆ. ಎಲೆಕ್ಷನ್ ಕಮಿಷನ್ಗೆ ಉತ್ತರ ಕೊಡಬೇಕು ಮತ್ತು ಸರಿಯಾದ ಸಮಯದಲ್ಲಿ ಉತ್ತರವನ್ನ ಕೇಳ್ತಾ ಇದ್ದಾರೆ ರಾಹುಲ್ ಗಾಂಧಿ. ಮತ್ತು ರಾಹುಲ್ ಗಾಂಧಿ ಎಲೆಕ್ಷನ್ ಕಮಿಷನ್ ನ ಉತ್ತರ ಕೇಳಿದ್ರೆ ಎಲ್ಲ ಬಿಜೆಪಿಯ ನಾಯಕರು ಈಗ ಎಲೆಕ್ಷನ್ ಕಮಿಷನ್ಗೆ ಕತ್ತಿ ಗೂರ ಹಿಡ್ಕೊಂಡು ಅದಕ್ಕೆ ರಕ್ಷಣೆ ಕೊಡೋದಕ್ಕೆ ಬರ್ತಾರೆ. ಯಾಕೆ ಪ್ರಶ್ನೆ ಕೇಳ್ತಾರೆ ಎಲೆಕ್ಷನ್ ಕಮಿಷನ್ಗೆ? ಬಿಜೆಪಿ ಯಾಕೆ ಉತ್ತರ ಕೊಡುತ್ತೆ? ಬಿಜೆಪಿಯ ಫಡ್ನವೀಸ್, ಬಿಜೆಪಿಯ ಜೆ ಪಿ ನಡ್ಡಾ, ಎಲ್ಲ ಬಿಜೆಪಿ ನಾಯಕರು ಯಾಕೆ ಉತ್ತರ ಕೊಡ್ತಾರೆ? ಅವರೇನು ಚುನಾವಣಾ ಆಯೋಗದ ರಾಯಭಾರಿಗಳ, ವಕ್ತಾರರ ಅವರು? ಚುನಾವಣೆಗಾಗಿ ಇವ್ರಿಗೆ ಏನ್ ಸಂಬಂಧ? ಇವ್ರು ಯಾಕೆ ಉತ್ತರ ಕೊಡ್ತಾರೆ? ಇದು ಪ್ರಶ್ನೆ. ಯಾಕೆ ನಿಮ್ ಕೈ ನಿಮ್ ಕೈ ಯಾಕೆ ನಡುಗ್ತಾ ಇದೆ? ನಿಮ್ ಬಾಯಿ ಯಾಕೆ ತೊದಲ್ತಾ ಇದೆ? ಇದು ಪ್ರಶ್ನೆ. ಸೊ ಈಗ ರಾಹುಲ್ ಗಾಂಧಿ ಕೇಳಿರ್ತಕ್ಕಂಥ ಪ್ರಶ್ನೆಗೆ ಪ್ರಶ್ನೆಗೆ ಚುನಾವಣೆಗೆ ಏನು ಉತ್ತರ ಕೊಡುತ್ತೆ? ಇದು ಫಾಲೋ ಮಾಡ್ತಾ ಇರ್ತೀವಿ. ಬಹಳ ಅತ್ಯಂತ ಪ್ರಮುಖವಾದ ಪ್ರಶ್ನೆಗಳನ್ನ ರಾಹುಲ್ ಗಾಂಧಿ ಎತ್ತಿದ್ದಾರೆ. ಇದು ಇವತ್ತು ಇಡೀ ದೇಶದ ಪ್ರಜೆ, ಇಡೀ ದೇಶದ ಪ್ರಜೆಗಳು ಈ ಪ್ರಶ್ನೆಗಳನ್ನು ಕೇಳಿದಾಗ ಮಾತ್ರ ನಾವು ಚುನಾವಣಾ ಆಯೋಗದ ಇಡೀ ಸುಧಾರಣೆಯನ್ನ ಮಾಡೋದಕ್ಕೆ ಸಾಧ್ಯ. ಮತ್ತೆ ಅವ್ರು ಏನು ಟ್ವೀಟ್ ಮಾಡ್ತಾರೆ, ಏನ್ ಅಪ್ಡೇಟ್ಸ್ ಬರುತ್ತೆ ನಿಮ್ಗೆ ಕೊಡ್ತಾ ಇರ್ತೀವಿ. ಅಲ್ಲಿವರೆಗೂ SION kannada ನೋಡ್ತಾರೆ. ಮುಕ್ತ ಪತ್ರಿಕೋದ್ಯಮ ಬೆಂಬಲಿಸಿ. ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.